ಎಲ್ಲರಿಗೂ ನಮಸ್ಕಾರ ನಾನು ಸಾಗರ್ ಪೌರಾಣಿಕ್ ಮಾತಾಡ್ತಾ ಇದ್ದೀನಿ ತುಂಬಾ ಖುಷಿ ಆಗ್ತಿದೆ ಯಾಕೆಂತಂದ್ರೆ ಒಂದು ಬರೇ ಒಂದು ಹೀರೋ ಸಿನಿಮಾ ಲಾಂಚ್ ಅಂತ ಅನ್ಕೊಂಡು ಬಂದಿದೆ ಜೊತೆಗೆ ಒಂದು ಒಂದ್ ದೊಡ್ಡ ಹೀರೋಯಿನ್ಗಳು ಲಾಂಚ್ ಆಗ್ತಿದ್ದಾರೆ ಅಂತ ನಂಗೆ ಸಿನಿಮಾ ನೋಡ್ತಾ ನೋಡ್ತಾ ಹೋಗ್ತಾ ಇತ್ತು ಸಮರ್ಜಿತ್ ಅವ್ರಿಗೆ ಹಾಗೂ ಸಾಮಿಯಾ ಅವ್ರಿಗೆ ವೆಲ್ಕಮ್ ಟು ದ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಕಾಣ್ತಾರೆ ಇಬ್ರು ಸ್ಕ್ರೀನ್ ಮೇಲೆ ಅದಿಬ್ರು ತುಂಬಾ ಚೆನ್ನಾಗಿ ಇಂದ್ರಜಿತ್ ಸರ್ ತೋರಿಸಿದ್ದಾರೆ ಒಂದು ಆಫ್ಟರ್ ಲಾಂಗ್ ಟೈಮ್ ಒಂದು ತುಂಬ ರಿಫ್ರೆಷಿಂಗ್ ಫಿಲ್ಮ್ ನೋಡಂಗ್ತು ಆ್ಯಂಡ್ ಸಮರ್ಜಿತ್ ಅವ್ರನ್ನ ತುಂಬ ಒಂದು ದೊಡ್ಡ ಬಾಲಿವುಡ್ ಸ್ಟಾರಿಗೆ ಹೋಲಿಸ್ತಾ ಇದ್ರು ಪ್ರತಿಕ್ ಅವ್ರ ಪ್ರಕಾರ ಕಾಣ್ತಾರೆ ಅಂತ ನನ್ನ ಪ್ರಕಾರ ಅದನ್ನು ಮೇರಿ ಅವರು ಅವ್ರದೇ ಸ್ವಂತವಾದಂಥ ಒಂದು ಹೆಸರು ಮಾಡಿಕೊಂಡು ಬೇರೆ ಹುಡುಗರು ಇನ್ಸ್ಪೈರ್ ಮಾಡೋಂಗಾಗ್ತಾರೆ ಅಂತ ಅನ್ಸುತ್ತೆ ನನಗೆ ತುಂಬ ಒಳ್ಳೆಯ ಸಿನಿಮಾ ವೆರಿ ಕಲರ್ಫುಲ್ ಸಿನಿಮಾ ಮ್ಯೂಸಿಕ್ ನಿಮಗೆ ಥಿಯೇಟ್ರಿಂದ ಹೊರಗೆ ಬರ್ತೀನಿ ಉಳ್ಕೊಳ್ಳುತ್ತೆ ಈ ಮನಸ್ಥಳಗಳಲ್ಲಿ ತುಂಬ ಒಳ್ಳೆಯದಾಗಲಿ ತೆಗೀದು ಆ ಟೀಮ್ಗೆ ಜನರು ಬಂದು ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಸೋ ಮಚ್